ನಮಸ್ಕಾರ ಅಜ್ಜ.
ನಮಸ್ಕಾರ ರೀ.
ಬಾ ಬಾ, ಆರಾಮ ಆಯ್ತಾ?
ಹಾಂ, ಆರಾಮದೀರಿ? ಆರಾಮ್ರ?
ಆರಾಮಪ್ಪ.
ಆರಾಮದೀರಿ? ಆರಾಮ.
ಅಜ್ಜ, ಏ ಬಂದ್ ಯಾಕ ಭಾಳ ಮುಂದೆ ಆರಾಮದಿ ಅಜ್ಜ?
ಆರಾಮದೀರಿ.
ಏನ್ ಮಾಡಕತ್ತಿಪ್ಪ?
ಎಮ್ಮೆ ದನ ಮೇಯ್ಸ್ತೇವೆ ರೀ.
ಎಮ್ಮೆ ಮೇಯ್ಸಕತ್ತೀಯ? ಅಲ್ಲಜ್ಜ, ನಿನಗ ಎಷ್ಟು ವಯಸ್ಸಪ್ಪ?
60.
60 ವಯಸ್ಸಲ್ಲ ಅಣ್ಣಾರ? ಇವ್ರಿಗೆ ಎಷ್ಟು ವಯಸ್ಸದ ಅಂದ್ರೆ ನಿಮ್ಗೆ ಗೊತ್ತೈತನ? ಯಾಕಂದ್ರೆ ಹಿಂದಿನ ಕಾಲದವ್ರಿಗೆ ವಯಸ್ಸಿನ ಇದು ಗೊತ್ತಿರಲ್ಲ ಒಟ್ಟ.
ಒಂದ್ 70 ಇರ್ಬೇಕ್ರಿ ಸರ್.
ಇರ್ಬೇಕಲ್ಲ.
60 70 ಇರ್ಬೇಕ್ರಿ. ಇವ್ರ ಅವಾಗ 105 ರೀ.
70 ವರ್ಷ ಅಲ್ಲ, ಈಗ ಒಂದ್ 50 ವರ್ಷದಿಂದ ಆಗಿನ ಕಾಲ ಹೆಂಗಿತ್ತು ಅವಾಗ? ಆಗಿನ ಕಾಲದಾಗ ಏನಾರ ಜನರಿಗೆ ಆರಾಮ ಇರ್ಲಿಲ್ಲಪ್ಪ ಅಂತಂದ್ರ ಗುಳಿಗೆ ಎಣ್ಣೆ ಇವೆಲ್ಲ ಇದ್ವನ ಅವಾಗ?
ಏನಿಲ್ಲ. ಅವಾಗ ಇದ್ದಿಲ್ರಿ, ಬರೀ ಕಾಣಿಗೆ ಔಷಧ.
ಯಾವ ಸೂಜಿದ್ದಿಲ್ಲ, ಏನಿದ್ದಿಲ್ಲ.
ಸೂಜಿ ಸೂಜಿದ್ದಿಲ್ಲ, ಏನಿಲ್ಲ, ಬರೀ
ಮತ್ತೆ ಅವಾಗ ಯಾವ ಔಷಧಿ ಬಳಸ್ತೀರಪ್ಪ? ಅಕಸ್ಮಾತ್ ಜ್ವರ ಬಂತಪ್ಪ, ನೆಗಡಿ ಕೆಮ್ಮು ಏನಾರು ಬಂದ್ರೆ ಏನ್ ಮಾಡ್ತಿದ್ರಿ?
ಏನು ನುಚ್ಚು ಮಜ್ಜಿಗೆ ಕುಡಿತಿದ್ವಿ, ಆರಾಮಾಗ್ತಿದ್ವಿ.
ಅಲ್ಲ, ಜ್ವರ ಬಂದ್ರೆ ನುಚ್ಚು ಮಜ್ಜಿಗೆ ಕುಡಿತಿದ್ರಿ?
ಹೌದು, ಈಗ ಆಗ್ಯಾವ ಅವಾಗ
ಅದು ಸರಿ ಅಜ್ಜ. ಈಗ ಮತ್ತೆ ಇಲ್ಲಿ ಗಿಡಮೂಲಿಕೆಗಳು ಇರ್ತಾವಲ್ಲ ನಿಮ್ ಸುತ್ತ ಹೊಲ್ದೊಳಗ, ಅಲ್ಲಿ ಇಲ್ಲಿ ತೋಟ ಗದ್ದೆ ಒಳಗ
ಹ್ಞೂ, ಮತ್ತು ಅರ್ಧ ತರದ್ರೆ ಅರ್ಧ ಅರ್ಧ ಕುಡಿಸ್ತೀವಿ.
ಏನ್ ಬಳಸ್ತಿದ್ರಪ್ಪ ಅವಾಗ? ಈಗ ಜ್ವರ ಬಂದ್ರೆ ಏನ್ ಬಳಸ್ತಿದ್ರಪ್ಪ ಅವಾಗ?
ಅದ ಅದು ತಪ್ಪಲ ಯಾವ್ದಾರ ತರದ್ರೆ ಹಾಕಿಬಿಡೋದು.
ಯಾವ್ದದ ಅಜ್ಜ? ಈಗ ಸುತ್ತಮುತ್ತಲು ನಿಮ್ಮ ಹೊಲದೊಳಗೆ ಏನಾರ ಔಷಧಿ ವನಸ್ಪತಿ ಸಿಗ್ತತೆ, ಅವು ಯಾವಾರ ಪರಿಚಯ ಮಾಡಿಕೊಡ್ತೀರಾ?
ಹ್ಞೂ,
ನಮ್ಮ ವೀಕ್ಷಕರಿಗೆ ಅನುಕೂಲ ಆಗತ್ತ, ಅವ್ನ ನೋಡಿ ಹಿಂದಿನ ಕಾಲದಾಗ ಇವ್ನು ಬಳಸ್ತಿದ್ರು ಅನ್ನೋದು ನಮ್ಗೆ ಗೊತ್ತಾಗತ್ತ. ಈಗ ನಿಮ್ಗೆ ಏನಾರ ಗೊತ್ತೇನೆ ಅಜ್ಜ?
ಅಮೃತ ಬೇಳೆ.
ಅಮೃತ ಬಳ್ಳಿ, ಮತ್ತೇನ್ ಹಾಕ್ತೀರಪ್ಪ?
ಹ್ಞೂ, ತುಳಸಿ.
ತುಳಸಿಯಲ್ಲಿ ನೀವು ಏನ್ ಮಾಡ್ತಿದ್ರಿ?
ತುಳಸಿಯಲ್ಲಿ ಎರಡು ಕಲಸಿ ಕುಟ್ಟಿ ಕುಡಿಸ್.
ಎರಡು ಕುಡಿಸ್ತಿದ್ರಿ. ಎಷ್ಟ್ ದಿನ ಕುಡಿಸ್ತಿದ್ರಪ್ಪ?
3 ದಿವಸ 4 ದಿವಸ ಲಾಸ್ಟ್ 5 ದಿನದಾಗ ಎಲ್ಲ ಆರಾಮ.
ಆರಾಮಾಗ್ತಿತ್ತ? ಜ್ವರ ಬಂದ್ರ ಬರೀ ಕೇವಲ ಇದು ಅಮೃತ ಬಳ್ಳಿ ಎಲಿ ಮತ್ತು ತುಳಸಿ ಎಲಿ ಎಷ್ಟ್ ಹಾಕ್ತಿದ್ರಿ ಅವನ್ನ?
ಒಂದು ಇಟ್ಟು ಇಟ್ಟು ಎರ್ಕ ಬರೋದ್ರೆ ಸಣ್ಣ ಕುಟ್ಟೋದು ಹಾಕಿ
ಹಾ ಹಾ ಆರಾಮಾಗ್ತಿತ್ತು.
ಆರಾಮ.
ಅದೇ ಗುಳಿಗೆ, ಅದೇ ಟಾನಿಕ್, ಮತ್ತೆ ಯಾವ ಸೂಜಿ ಇಲ್ಲ ಏನಿಲ್ಲ ಅವಾಗ.
ಹಾಂ, ಅದ ಗುಳಿಗೆ. ಏ ಅವಾಗ ಯಾರು ಬಿಡೋದು,
ಇದನ್ನ ಮಾಡಿದ್ರೆ ಆರಾಮಾಗ್ತಿದ್ರು.
ಆರಾಮ.
ಇಲ್ಲೆಲ್ಲಾರು ಇದ್ರ ತೋರಿಸ್ತೀರಪ್ಪ ಆಯ್ತಾ? ತೋರಿಸ್ತೀಯಾ?
ಹ್ಞೂ,
ರೈಟ್, ತೋರಿಸ್ತದ ನೋಡಿ. ಇದ ಅಜ್ಜ, ಇದು ಏನಂತಾರೆ ಅಜ್ಜ?
ಅಮೃತ ಬೇಳೆ ರೀ.
ಇದ ಅಮೃತ ಬಳ್ಳಿ. ನೀನೇ ಹೇಳಿದ್ರಲ್ಲ ಅದೇ ಅಮೃತ ಬಳ್ಳಿ.
ಹ್ಞೂ, ಅದ ಅದ ಒಂದು ಡರ್ಕಂದು ಹೋಗೋದ್ರೆ ಐದಾರು ಎಲೆ ಹರ್ಕೊಂಡು ಕುಟ್ಟಿ ಹಾಕಿ ಹೋಗ್ಬೋದು.
ಎಷ್ಟು ಹಾಕ್ಬೇಕಪ್ಪ ಇದನ್ನ? ಒಂದ್ 5-6 ಎಲಿ ಹರ್ಕೊಂಡು ಹೋದ. ಹಾ, ಮತ್ ಅಲ್ಲ ಅಜ್ಜ, ಎಲಿ ಅಷ್ಟ ಬರ್ತೇನೆ ಅಜ್ಜ?
ಇದು ಇದು ಬರ್ತದೆ ಕಟ್, ಸಣ್ಣ ಕಟ್ ಮಾಡೋದ್ರಿ.
ಇದು ಕಡ್ಡಿ ಅಂತದ.
ಹಾಂ, ಕುಟ್ಟಿ ಸಣ್ಣಗೆ ಕಟ್ ಮಾಡಿ ಕುಟ್ಟಿ.
ಹಾ, ಇದನ್ನ ಏನ್ ಮಾಡೋದು? ಹಾ, ಜಜ್ಜಿ ಬೆಲ್ಲ ಪಲ್ಲ ಹಾಕ್ಬೇಕನಪ್ಪ?
ಹಾಂ, ಬೆಲ್ಲ ಹಾಕಿದ್ರೆ ಬಂತು, ಹಾಕ್ಲಿಕ್ಕೆ ಹಾಕ್ಬೋದು.
ಹಾಕ್ಬೋದು ಅದಲ್ಲ, ಹಾಕಿ ಕುಡಿಬೋದು.
ಬೆಲ್ಲ ಸಿಹಿ ಆಗುತ್ತೆ ರೀ, ಕುಡಿಬೋದು.
ಸ್ವಲ್ಪ ಸಿಹಿ ಆಗತ್ತಾ, ಕುಡಿಬೋದು.
ಜಾಸ್ತಿ ಆಗುತ್ತೆ ಸಿಹಿಯಾಗಿ.
ಹಾ, ಇಂಥವ ಬಳಸ್ತಿದ್ರಿ ಹಿಂದಿನ ಕಾಲದಾಗ ನೀವು ಈ ಅಮೃತ ಬಳ್ಳಿ.
ಕೊಡ್ತಾರೆ. ಹ್ಞೂ, ಇದು ಬರ್ತದೆ.
ನಿಮ್ಮಲ್ಲಿ ಇದು ತುಳಸಿ ಎಲೆ ಇಲ್ಲನಪ್ಪ?
ತುಳಸಿಯಲ್ಲಿ ಸಿಕ್ಕರೆ ಹುಡುಕ್ಯಾಡ್ಬೇಕು.
ಹುಡುಕ್ಬೇಕು.
ಹ್ಞೂ.
ಇರ್ಲಿ ಅಜ್ಜರ, ಪರವಾಗಿಲ್ಲ. ಪ್ರಿಯ ವೀಕ್ಷಕರೇ, Life Book Kannada YouTube channel ಅನ್ನ ನೋಡ್ತಕ್ಕಂತಹ ನನ್ನ ಪ್ರಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಅಜ್ಜ ಈ ಅಮೃತ ಬಳ್ಳಿಯ ಉಪಯೋಗಗಳನ್ನು ಹೇಳಿದ. ಹಿಂದಿನ ಕಾಲದಾಗ ಯಾವ ಚೂಜಿ ಗುಳಿಗೆ ಎಣ್ಣೆ ಮದ್ದಿದ್ದಿಲ್ಲ. ಇದೇ ಹೊಲದೊಳಗ ತೋಟದೊಳಗೆ ಸಿಗ್ತಕ್ಕಂಥ ವನಸ್ಪತಿಗಳನ್ನ ಬಳಸಿಕೊಂಡು ಆರೋಗ್ಯವಾಗಿರ್ತಿದ್ರು ಅಂತ ಹೇಳಿದ್ರು. ಅಜ್ಜ ನಮಸ್ಕಾರ, thank you.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ಏನಾರು ಹೇಳ್ತೀರಾ?
ಹಾಂ
ಧನ್ಯವಾದಗಳು.
ಧನ್ಯವಾದ.
ಹಾಂ.
ನಮಸ್ಕಾರ ಅಜ್ಜ, ಇಷ್ಟೊತ್ತನ ಒಳ್ಳೆ ಮಾಹಿತಿ ಕೊಟ್ರಿ, ತಮಗೆ ಧನ್ಯವಾದಗಳು.
ನಮಸ್ಕಾರ.
Thank you. ಸಾಕಂತ.
ಸೆಲ್ಯೂಟ್ ಹೊಡಿತೀಯ?
ಹಾಯ್, ಹಲೋ, ನಮಸ್ಕಾರ. Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇಷ್ಟೊತ್ತನ ನಮ್ಮ ವಿಚಾರಗಳನ್ನ ಅದ್ಭುತವಾಗಿ ಹೇಳಿದ್ರು. ಈ ಒಂದು ವಿಷಯ ಅದ್ಭುತವಾಗಿತ್ತು. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಶೇರ್ ಮಾಡಿ.
ಧನ್ಯವಾದಗಳು ವೀಕ್ಷಕರೇ, ಬಾಯ್ ಬಾಯ್. ಸ್ವಲ್ಪ ಪ್ರಮೋಷನ್ ಮಾಡಿಸ್ರಿ. ನೀವು ಏನಾರ ನಮ್ಮ ವೀಕ್ಷಕರಿಗೆ ಏನಾರ ಹೇಳ್ರಲ್ಲ.
ನಮ್ಮ ವೀಕ್ಷಕರು
ಇಷ್ಟ ಹೇಳ್ಬಿಡಿ, ಲೈಕ್ ಮಾಡಿ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್
ಶೇರ್ ಮಾಡ್ರಿ ಅಲ್ಲಿ.
ಶೇರ್ ಮಾಡ್ರಿ.
ರೈಟ್, ಎಲ್ಲ ಅಂತೀರಾ? ಈಗ ಗೊತ್ತಾತಾ? ತಡಿ, ಆಟ ಇರ್ಲಿ. ಇವ್ರ ಹೇಳಿ, ನಾ ಹೇಳ್ಬಿಟ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ರಿ. ಹೇಳ್ರಿ ಈಗ. ಲೈಕ್ ಮಾಡಿ,
ಲೈಕ್ ಮಾಡಿ,
ಸ್ವಲ್ಪ ಹೊತ್ತು ಬಿಟ್ಟು ಹೇಳ, ನಾ ಹೇಳಿದ್ ಬಿಟ್ಟ ಮೇಲೆ ಹೇಳ. ಲೈಕ್ ಮಾಡಿ.
ಲೈಕ್ ಮಾಡಿ.